ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga ಯೂಟ್ಯೂಬ್ ಚಾನಲಿಂದ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದರೆ, Mysore University P G admission ಬಗ್ಗೆ ಈಗಾಗಲೇ ಸುಮಾರು ವಿಡಿಯೋಗಳಿಂದ ಮಾತಾಡ್ಕೊಂಡು ಬರ್ತಾ ಇದ್ದೀವಿ, ಆಯ್ತಾ? ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದರೆ, ಇವತ್ತು ಸೆಕೆಂಡ್ ರೌಂಡ್ Application ಓಪನ್ ಆಗುತ್ತೆ. ಸೊ ಇಷ್ಟು ದಿನ Application ಓಪನ್ ಆದಮೇಲೆ ವಿಡಿಯೋ ಮಾಡ್ತಿದ್ದೆ. ಇವತ್ತು ಸೆಕೆಂಡ್ ರೌಂಡ್ Application ಓಪನ್ ಆಗೋಕ್ಕಿಂತ ಮುಂಚೆನೇ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದರೆ, ನೀವೇನಾದರೂ ತಪ್ಪು ಮಾಡಿದ್ರೆ ಅದನ್ನು ಎಡಿಟ್ ಮಾಡೋದು ಕಷ್ಟ. ಅದಕ್ಕೋಸ್ಕರ ಕರೆಕ್ಟಾಗಿ ಫಿಲ್ ಮಾಡಿ ಅಂತ ಹೇಳೋಕ್ಕೆ, ಆಯಿತಾ? ಮಾರ್ಕ್ಸ್ನ ಕೌಂಟ್ ಮಾಡಿ ಕರೆಕ್ಟಾಗಿ ಹಾಕಿ. ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಅಂತೂ ಹಾಕಬೇಡಿ. ಯಾಕಂದರೆ ಜಾಸ್ತಿ ಹಾಕಿದಾಗ ಅಲ್ಲಿ ಏನಾದರೂ ಅಬ್ಜೆಕ್ಷನ್ ಹಾಕಿದ್ರೆ ತಪ್ಪಾಗುತ್ತೆ. ಅದಕ್ಕೋಸ್ಕರ ನೀವು ತೆಗ್ದಿರೋ ಅಷ್ಟು ಮಾರ್ಕ್ಸ್ನ ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ಪರ್ಸೆಂಟೇಜ್ಗೆ ಇಳಿಸಿ ಅದನ್ನು ಹಾಕಿ, ಆಯಿತಾ? ಅದನ್ನು ಬಿಟ್ಟು ಗೊತ್ತಿರೋ ಅಂಥ ಸೈಬರ್ ಸೆಂಟರ್ಗೆ ಹೋಗಿ ಹಾಕಿ, ಆಯಿತಾ? ಯಾಕಂದರೆ ಲ್ಯಾಪ್ಟಾಪಲ್ಲಿ ನೀವೇ ಹಾಕೊಬೋದು, ಮೊಬೈಲಲ್ಲಿ ಹಾಕಕ್ಕೆ ಹೋಗ್ಬೇಡಿ, ಆಯಿತಾ? ಯಾಕಂದರೆ ತುಂಬ ಡಾಕ್ಯುಮೆಂಟ್ಸ್ ಇರೋದ್ರಿಂದ ಅದು ಸಪೋರ್ಟ್ ಮಾಡಲ್ಲ. ಆದರೆ ದಯವಿಟ್ಟು ಗೊತ್ತಿಲ್ಲದಿರೋಂತಹ ಏನು ಸೈಬರ್ ಸೆಂಟ್ರಿಗೆ ಹೋಗಿ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಏನೇನೋ ಮಾಡಿಬಿಡ್ತಾರೆ, ಆಯಿತಾ? ಕಾಲೇಜ್ ಪ್ರಿಯಾರಿಟಿ ಹತ್ತು ಕಾಲೇಜಿನ ಹೆಸರನ್ನು ಕರೆಕ್ಟಾಗಿ ಓದ್ಬಿಟ್ಟು ಕೊಡಿ, ಆಯಿತಾ? ಹನ್ನೊಂದನೇ ತಾರೀಕು ಓಪನ್ ಆದರೆ ಹತ್ತೊಂಬತ್ತನೇ ತಾರೀಕು ತನಕ ಇದೆ Application. ಇವತ್ತು ಓಪನ್ ಆದ ತಕ್ಷಣ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಸರ್ವರ್ ಇಶ್ಯೂಸ್ ಇರುತ್ತೆ, ಪೇಮೆಂಟ್ ಇಶ್ಯೂಸ್ ಇರುತ್ತೆ. ಒಂದು ದಿನ ವೆಯ್ಟ್ ಮಾಡಿ ಅಂತ ಹೇಳೋಕ್ಕಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ಯಾಕಂದರೆ ನೀವು ಅಪ್ಲಿಕೇಶನ್ಗೆ ಫೀ ಪೇ ಮಾಡಿಬಿಟ್ರೆ ಅದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ನೀವು ಯೂನಿವರ್ಸಿಟಿಗೆ ಹೋಗಿ ಅದನ್ನೆಲ್ಲ ರೀಫಂಡ್ ಎಲ್ಲ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನಪ್ಪ ಅಂದರೆ, ನಿಧಾನಕ್ಕೆ ಇವತ್ತೊಂದಿನ ನೋಡ್ಕೊಳ್ಳಿ, ಏನೇನಿದೆ ಅಂತ ನೋಡಿಕೊಂಡು ಅದನ್ನು ಬರ್ಕೊಳ್ಳಿ. ಏನೇನಿದೆ, ಓ ಪರ್ಸೆಂಟೇಜ್ ಕೇಳಿದೆ, ಕ್ಯಾಲ್ಕುಲೇಟ್ ಮಾಡ್ಕೊಂಡು ಬರೆದಿಟ್ಕೊಳ್ಳಿ. ಮಾರ್ಕ್ಸ್ ಕಾರ್ಡ್ಗಳನ್ನ ಪಿ ಡಿ ಎಫ್ ಮಾಡಿ ರೆಡಿ ಇಟ್ಕೊಳ್ಳಿ. ಮಾರ್ಕ್ಸ್ ಕಾರ್ಡ್ ಒಂದೊಂದಾಗಿ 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 ಅಪ್ಲೋಡ್ ಮಾಡೋದಲ್ಲ, one to six sem marks card P D F ಮಾಡಿ ಇಟ್ಕೊಳ್ಳಿ, ಆಯಿತಾ? Income certificate P D F ಮಾಡಿ ಇಟ್ಕೊಳ್ಳಿ. ಕನ್ನಡ ಮತ್ತು ಗ್ರಾಮೀಣ ಅವೆರಡು ಒಟ್ಟಿಗೆ ಇರುತ್ತೆ, ಅದನ್ನು ಪಿ ಡಿ ಎಫ್ ಮಾಡಿ ಇಟ್ಕೊಳ್ಳಿ, ಆಯಿತಾ? ಈ ಥರ ಎಲ್ಲನೂ ಪಿ ಡಿ ಎಫ್ ಮಾಡಿ ಇಟ್ಕೊಬೇಕು. ನೀವು ಫೋಟೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅದರಲ್ಲಿ, ಯಾಕಂದ್ರೆ ಒನ್ ಟು ಸಿಕ್ಸ್ ಅಂತ ಹೇಳಿ ಆರೂ ಕಡೆ ಗ್ಯಾಪ್ ಇರಲ್ಲ. ಅದಕ್ಕೋಸ್ಕರ ಹೇಳಿ ನೀವು ಅದನ್ನು ಪಿ ಡಿ ಎಫ್ಗಳನ್ನ ಮಾಡಿ ಇಟ್ಕೊಳ್ಳಿ. ಆಮೇಲೆ ಯಾವ್ಯಾವ ಕಾಲೇಜ್ ಇದೆ ಅಂತ ಫಸ್ಟ್ ನೋಡ್ಕೊಳ್ಳಿ. ಇವತ್ತು Application ಓಪನ್ ಆಗುತ್ತೆ, ಬಹುತೇಕ ಇವತ್ತು ಆಗೇ ಆಗುತ್ತೆ, ಇಲ್ಲ ಆಗುತ್ತೆ, ಬಟ್ ನಾವು ನೋಡೋಣ. ಹತ್ತು ಕಾಲೇಜನ್ನ ಫಸ್ಟ್ ಬರ್ಕೊಳ್ಳಿ ಒಂದು ಹಾಳೆಲಿ. ನೀವು ಹತ್ತು ಇದನ್ನ ಫಸ್ಟ್ ಒಂದು ಹಾಳೆಲಿ ಬರ್ಕೊಂಡು ಯಾವುದಕ್ಕೆ ಫಸ್ಟ್ ಕೊಡಬೇಕು, ಯಾವುದಕ್ಕೆ ಸೆಕೆಂಡ್ ಕೊಡಬೇಕು, ಯಾವುದಕ್ಕೆ ಮೂರು ಕೊಡಬೇಕು, ಯಾವುದಕ್ಕೆ ನಾಲ್ಕು ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಳ್ಳಿ. ಅಲ್ಲಿ ಹೋಗ್ಬಿಟ್ಟು Application ಹಾಕ್ಬೇಕಾದ್ರೆ ಇದು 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 ಬೇಡ. ಇವತ್ತು ಬರೀ ನೋಡ್ಕೊಳ್ಳಿ, ನಾಳೆ Application ಹಾಕಿ. ಹತ್ತರಲ್ಲಿ ಹತ್ತು ಕಾಲೇಜಿಗೆ ಸೆಲೆಕ್ಟ್ ಕೊಡಬೇಕಾಗಿರುತ್ತೆ, ದಯವಿಟ್ಟು ನೋಡ್ಕೊಳ್ಳಿ. ಆಮೇಲೆ ಈವ್ನಿಂಗ್ ಕಾಲೇಜ್ ಬಗ್ಗೆ ಪದೇ ಪದೇ ಯಾಕಂಗೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ಕಮೆಂಟಲ್ಲಿ ತುಂಬ ಕೇಳ್ತಿದ್ದಾರೆ, ಅವ್ರಿಗೆ ನೀಡೆಡ್ ಇದೆ. ಬ್ರೋ ನೀವು ನನಗೆ ಕಾಲೇ ಮಾಡಿಬಿಡಿ, ನಾವು ಮಾತಾಡೋಣ, ಆಯಿತಾ? ಇಷ್ಟು ಅದನ್ನು ಬರೆದಿಟ್ಕೊಂಡು ಯಾವ್ಯಾವ ಕಾಲೇಜಿಗೆ ಯಾವ್ಯಾವ ಪ್ರಯಾರಿಟಿ ಕೊಡಬೇಕು ಅಂತ ಬರೆದಿಟ್ಕೊಳ್ಳಿ. ಇನ್ಕಮ್ ಸರ್ಟಿಫಿಕೇಟ್ ದಯವಿಟ್ಟು ಡೇಟ್ ನೋಡ್ಕೊಳ್ಳಿ.
ಇನ್ಕಮ್ ಸರ್ಟಿಫಿಕೇಟ್ ಡೇಟ್ ಮುಗಿದೋಗಿದ್ರೆ ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ನೋಡ್ಕೊಳ್ಳಿ. ಆಮೇಲೆ ಇವತ್ತು ಇನ್ಸ್ಟಾಗ್ರಾಮಲ್ಲಿ ಬೇರೆ ಒಬ್ಬರು ಕಮೆಂಟ್ ಹಾಕಿದ್ರು, ಸರ್ ಬ್ರದರ್ ನಿಮ್ಮ ಮೇಲೆ ತುಂಬ ರೆಸ್ಪೆಕ್ಟ್ ಇತ್ತು ರಿಪ್ಲೈ ಮಾಡ್ತಾರ ಅಂತ. ಬೇಜಾರು ಮಾಡ್ಕೊಬೇಡಿ ಆಯಿತಾ, ಯಾಕಂದರೆ ನಾನು ಕೂಡ ಒಬ್ಬ ಪಾರ್ಟ್ ಟೈಮ್ ಯೂಟ್ಯೂಬರ್ ಅಷ್ಟೇ ಆಯಿತಾ. ನನ್ನ ಕೆಲಸಗಳ ನಡುವೆ, ನನ್ನ ಜೀವನದ ನಡುವೆ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ವೀಡಿಯೋಗಳನ್ನ ಮಾಡ್ತಾ ಇರೋದು. ನೀವು ಆ ಥರ ಕಮೆಂಟ್ ಹಾಕ್ಬಿಟ್ರೆ ಇನ್ನೂ ಬೇಜಾರಾಗುತ್ತೆ ಆಯಿತಾ. ನಾನು ಬಿಡುವ ಟೈಮಲ್ಲಿ ಎಷ್ಟು ಜನಕ್ಕೆ reply replies reply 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 ಅಂತ ಮೇಲ್ ಸ್ಕ್ರೀನಲ್ಲಿ ಬಂದಾಗ ಫ್ರೀ ಇದ್ದಾಗೆಲ್ಲ ಅವ್ರಿಗೆ ರಿಪ್ಲೈ ಮಾಡ್ತಾ ಇರ್ತೀನಿ. ಯೂಟ್ಯೂಬಲ್ಲೂ ರಿಪ್ಲೈ ಮಾಡ್ತಾ ಇರ್ತೀನಿ. ನೆನ್ನೆ ಏನೋ ತುಂಬ ಕೆಲಸ ಇದ್ದಿದ್ದ ಕಾರಣ, ನಾನು ಬೇರೆ ಏನು ಯಾವುದೋ ಇವೆಂಟಲ್ಲಿ ಇದ್ದಿದ್ದ ಕಾರಣ ರಿಪ್ಲೈ ಮಾಡೋಕ್ಕಾಗಿಲ್ಲ. ಆದರೂ ಅದ್ರ ಮಧ್ಯೆ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಬೇಜಾರು ಮಾಡ್ಕೊಬೇಡಿ. ಬೇಕಾಗಿರೋ ಇನ್ಫಾರ್ಮೇಷನ್ ಬಹುತೇಕ ವೀಡಿಯೋದಲ್ಲೇ ಕೊಟ್ಟಿರ್ತೀನಿ. ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ, ಆದರೆ ನನ್ನನ್ನು ನೀವು ಅರ್ಥ ಮಾಡ್ಕೊಬೇಕು. ನನಗೂ ಸ್ವಲ್ಪ ಕೆಲಸಗಳಿರುತ್ತೆ. ನಾನು ಕೂಡ ಒಂದು ಕೆಲಸದಲ್ಲಿ, ಒಂದು ಖಾಸಗಿ ಕೆಲಸದಲ್ಲಿ ವರ್ಕ್ ಮಾಡ್ತಾರೆ ಅನ್ನೋದು ಎಷ್ಟಂತ ಗೊತ್ತಾಗುತ್ತೆ, ಮುಂದೆ ಗೊತ್ತಾಗುತ್ತೆ ನಿಮಗೆ ಖಾಸಗಿ ಕ ಇದರಲ್ಲಿ ಕಷ್ಟ ಇರುತ್ತೆ ಅಂತ. ಸರಿನಾ? ಎಲ್ಲರಿಗೂ ಒಳ್ಳೇದಾಗಲಿ. ಪ್ಲೀಸ್ ಜೋಪಾನವಾಗಿ ಹಾಕಿ. ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ತುಂಬ ಕಷ್ಟಪಡಬೇಕಾಗುತ್ತೆ. ಪರ್ಸಂಟೇಜ್ ಒಂಚೂರು ಕಡಿಮೆ ಆದರೂ ಪರವಾಗಿಲ್ಲ, ತಪ್ಪಾಗಿ ಜಾಸ್ತಿ ಹಾಕ್ಬೇಡಿ. ಇನ್ಕಮ್ ಸರ್ಟಿಫಿಕೇಟ್ ಸರಿಯಾಗಿ ಇಟ್ಕೊಳ್ಳಿ, ಎಲ್ಲನೂ ಪಿ ಡಿ ಎಫ್ ಮಾಡ್ಕೊಳ್ಳಿ, ಒಂದು ಫೋಟೋ ತೆಗೆದು ಇಟ್ಕೊಳ್ಳಿ, ಒಂದು ಸಿಗ್ನೇಚರ್ ಬರೆದು ಇಟ್ಕೊಳ್ಳಿ, ಇಷ್ಟೆಲ್ಲಾನು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಕಾಲೇಜಿಗೆ ಯಾವ ರೀತಿ ಪ್ರಯಾರಿಟಿ ಕೊಡಬೇಕು ಅನ್ನೋದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ, ಯಾರು ಗಾಬರಿ ತಗೋಬೇಡಿ. ಇವತ್ತಂತೂ ಯಾರೂ Application ಹಾಕಕ್ಕೆ ಹೋಗಬೇಡಿ. ನನ್ನ ಚಾನಲ್ ಏನೇ ನೋಡ್ತಾ ಇದ್ರೆ ನಾನು ನಿಮಗೆ ರೆಕಮೆಂಡ್ ಮಾಡೋದು, ಯಾಕಂದರೆ ನಮ್ಗೆ ಅನುಭವ ಆಗಿರೋದು, ಮೊದಲನೇ ದಿನ ಯಾರು ಅಪ್ಡೇಟ್ ಮಾಡಬೇಡಿ. ಯಾಕಂದರೆ ಅದು ಸರ್ವರ್ ಒಂದು ಸ್ವಲ್ಪ ಅಂಡರ್ ಮೇಂಟೆನೆನ್ಸ್ ಇರುತ್ತೆ. ಮೊದಲನೇ ದಿನ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೆ ಸರಿ ಮಾಡ್ತಾ ಇರ್ತಾರೆ. ದಯವಿಟ್ಟು ಮೊದಲನೇ ದಿನ ಯಾರು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ. ನೀಟಾಗಿ ಕೂಲಂಕುಷವಾಗಿ ನೋಡಿ ಅಪ್ಲೈ ಮಾಡಿ. ಎಲ್ಲರಿಗೂ all the best. Thank you.